ಮಂಗಳ, ಮಂಗಳ, ನಿನ್ನ ಅಲಂಕಾರ ಮುಗಿತೇನಮ್ಮ?
ಮುಗೀತಣ್ಣ. ಪ್ರತಿ ಸಲನೂ ಅಲಂಕಾರ ಮಾಡಿಕೊಂಡು ಮಾಡಿಕೊಂಡು ಬೇಜಾರಾಗ್ತಾ ಇದೆ ಅಣ್ಣ.
ಮಂಗಳ, ಶಾಸ್ತ್ರಿಗಳು ಇವತ್ತು ಒಂದ್ ಗಂಡ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದಾರೆ. ಹುಡುಗ ಒಪ್ಪಿದಾನಂತೆ. ನಮ್ ಪರಿಸ್ಥಿತಿನ ಹುಡ್ಗಂಗೆ ತಿಳಿಸಿದ್ದಾರೆ. ಋಣಾನುಬಂಧ ಕೂಡಿ ಬಂದ್ರೆ ಎತ್ತವ್ರೆ ಬೇಕಾಗಿಲ್ಲ ಎಂಬಂತೆ ನಿನ್ ಕಂಕಣ ಬಲ ಕೂಡಿ ಬಂದ್ರೆ ಯಾಕಮ್ಮ ಆಗ್ಬಾರ್ದು?
ಅಣ್ಣ, ಪ್ರತಿ ಸಲ ನನ್ನನ್ನ ನೋಡಕ್ ಬಂದ ವರಗಳಿಗೆಲ್ಲ ಸಾಲ ಮಾಡ್ಕೊಂಡು ಬಂದು ಆ ಹಣದಲ್ಲಿ ಖರ್ಚು ಮಾಡ್ತೀಯ. ನನ್ನಿಂದ ನಿನ್ಗೆ ಯಾಕಣ್ಣ ಇಷ್ಟೊಂದು ತೊಂದ್ರೆ?
ತಂಗಿ, ನಾನೆಷ್ಟೊಂದು ಶ್ರಮ ಪಡ್ತಾ ಇರೋದು ಯಾರಿಗಾಗಿ ಹೇಳು? ನಿನಗಾಗಿ ತಾನೆ. ನನಗೆ ನಿನ್ನನ್ ಬಿಟ್ರೆ ಬೇರೆ ಯಾರಿದ್ದಾರಮ್ಮ? ಇರುವ ಒಬ್ಬ ತಂಗಿ ಮದುವೆ ಮಾಡ್ಬೇಕಾದ್ದು ಈ ಅಣ್ಣನ ಕರ್ತವ್ಯ ಇಲ್ವೇನಮ್ಮ?
ಅಣ್ಣ, ನನ್ ಮದ್ವೆ ಮಾಡ್ಬೇಕನ್ನೋ ಕರ್ತವ್ಯ ನಿಂದಿರ್ಬೋದು, ಆದ್ರೆ ಮದ್ವೆ ಮಾಡ್ಕೊಳ್ತೀನಿ ಅಂತ ಬಂದ ವರಗಳೆಲ್ಲ ವರದಕ್ಷಿಣೆ ಕೇಳ್ತಾರೆ. ವರದಕ್ಷಿಣೆ ಕೊಡೋ ಚೈತನ್ಯ ನಿನ್ನಲ್ಲಿಲ್ಲ. ಹೋದ್ ವಾರ ಒಬ್ಬ ವರ ಬಂದಿದ್ದ, ಸೈಟ್ ಬೇಕು, ಮನೆ ಬೇಕು, ಕಾರ್ ಬೇಕು, ಅದ್ದೂರಿಯಾಗಿ ಮದುವೆ ಮಾಡ್ಕೊಡ್ಬೇಕು ಅಂತ ಎಲ್ಲ ಕೇಳ್ದ. ಆದ್ರೆ ಇವತ್ ಬರ್ತಾ ಇರೋ ವರ ಏನಂತ ಕೇಳ್ತಾನೋ ಏನೋ ಆ ಭಗವಂತನ್ಗೆ ಗೊತ್ತು. ಅಣ್ಣ, ಈ ಗಂಡಸರು ಜಾಸ್ತಿ ಓದ್ತಾರಲ್ಲ, ತಮ್ಮನ್ನ ತಾವು ಮಾಡ್ಕೊಳ್ಳೋದಕ್ಕ ಅಂತ.
ಮಂಗಳ, ನಾವು ಒಂದುಕೊಂಡಂತೆ ಪ್ರಪಂಚ ನಡೆಯೋದಿಲ್ಲಮ್ಮ. ಕಲ್ಲು ಸಿಲಿಯಾಗ್ಬೇಕಾದ್ರೆ ನೂರಾರು ಉಳಿಪೆಟ್ಟು ಬಿದ್ಮೇಲೇನೆ ಆವಾಗ್ಲೇ ಅದು ಪೂಜೆಗೆ ಯೋಗ್ಯ ಅನ್ಸ್ಕೊಳ್ಳೋದು. ಅದರಂತೆ ಹುಟ್ಟಿದ ಹೆಣ್ಣು ತವರು ಮನೆ ಬಿಟ್ಟು ಗಂಡು ಮನೆ ಸೇರ್ಬೇಕಾದ್ರೆ ನೂರೆಂಟು ತೊಂದರೆಗಳು ಬರ್ತಾವಮ್ಮ.
ಅಣ್ಣ, ನಾನು ಈ ಸಂತೆಲ್ ಸಿಗೋ ವಸ್ತು ತರ. ನನ್ನನ್ನ ನೋಡೋಕ್ ಬಂದವರೆಲ್ಲ ಮುಟ್ಟಿ ಮುಟ್ಟಿ ಮೈಲ್ಗೆ ಮಾಡ್ತಾರೆ. ನಾನೊಂಥರ ಮಾರಾಟ ಆಗೋ ವಸ್ತು ಆಗ್ಬಿಟ್ಟಿದ್ದೀನಿ ಅಣ್ಣ.
ತಂಗಿ, ನಿನಗೆ ಬುದ್ಧಿ ಹೇಳೋ ಶಕ್ತಿ ನನ್ಗಿಲ್ಲಮ್ಮ. ನಾನಿರುವ ತನಕ ನೀನ್ ಯಾವುದಕ್ಕೂ ಚಿಂತಿಸ್ಬೇಡ, ನಗ್ನಗ್ತಾ ಇರ್ಬೇಕು. ಇಲ್ಲಿ ಒಂದ್ಸಾರಿ ನಗು. ಇದು ನನ್ನ ತಂಗಿ ಅಂದ್ರೆ ಯಾವಾಗ್ಲೂ ಈ ರೀತಿ ನಗ್ನಗ್ತಾನೆ ಇರ್ಬೇಕು. ಹೋಗಮ್ಮ, ರೆಡಿಯಾಗು, ಗಂಡೆ ಕೊಡೋ ಸಮಯ ಆಯ್ತು.
ದೇವ್ರೇ, ನನ್ನ ತಂಗಿ ಬರಿದಾದ ಬಾಳಿಗೆ ಬಂದ ಕಾರ್ಗತ್ತಲೆಯನ್ನು ಓಡಿಸಿ ಆಕೆಯ ಬಾಳಂಗಳದಲ್ಲಿ ಬೆಳದಿಂಗಳನ್ನು ಚೆಲ್ಲಿ ಮರ್ಯಾದೆಗಾಗಿ ಬಾಳುವಾಗೆ ದಯೆ ತೋರು ದೇವ್ರೇ, ದಯೆ ತೋರು. ವಾ, ಬನ್ನಿ ಶಾಸ್ತ್ರಿಗಳೇ, ಬನ್ನಿ. ನಿಮ್ ದಾರಿಯನ್ನೇ ಕಾಯ್ತಾ ಇದೆ, ಬನ್ನಿ ಕುಳಿತುಕೊಳ್ಳಿ. ಕಾಫಿ ತಿಂಡಿ ಏನಾದ್ರು?
ಒಂದೇ ಸಾರಿ ಕಾಫಿ ಕಾಫಿ ತಿಂಡಿ ಮುಗಿಸ್ಬೇಕು ಮಾಡಿದ್ಯಪ್ಪ. ರಾಜೇಶಪ್ಪ, ಒಂದೇ ಸಾರಿ ಕಾಫಿ ತಿಂಡಿ ಮುಗಿಸ್ಬೇಕು ಅಂತ ಮಾಡಿದ್ಯಪ್ಪ. ಫಸ್ಟ್ ನಿನ್ ತಂಗಿ ಕರಿಯಪ್ಪ, ಹುಡುಗಿ ನೋಡ್ಲಿ. ಗೋಪಿನಾಥ, ಹುಡುಗಿ ನೋಡ್ದಾನಪ್ಪ.
ಸರಿ ಶಾಸ್ತ್ರಿಗಳೇ.
ಹೆಚ್ಚಿಗೆ ವರದಕ್ಷಿಣೆ ಕೇಳ್ಬಾರ್ದಪ್ಪ.
ಆಯ್ತು ಶಾಸ್ತ್ರಿಗಳೇ.
ಗೋಪಿನಾಥ, ಹುಡುಗಿ ಒಪ್ತೇನಪ್ಪ?
ಶಾಸ್ತ್ರಿಗಳೇ, ಹುಡುಗಿ ಏನೋ ಓಕೆ, ಆದ್ರೆ ಒಂದು ಸಣ್ಣ ಅನುಮಾನ, ಅದು ಪರಿಹಾರ ಆದ್ರ.
ಯಾವ ವಿಚಾರದಲ್ಲಿ?
ನಿಮ್ಮ ಹುಡುಗಿ ನಡತೆ ವಿಚಾರದಲ್ಲಿ.
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಅಲ್ಲನ್ನ ಬಿಗಿರ್ ಮಾತಾಡು. ನನ್ ತಂಗಿ ಬಗ್ಗೆ ಮಾತಾಡೋಕೆ ನೀನ್ಯಾರ?
ಮಿಸ್ಟರ್ ರಾಜೇಶ್, ನಿನ್ನ ದೃಷ್ಟಿಯಲ್ಲಿ ನಾನ್ಯಾರೂ ಅಲ್ಲ, ಆದರೆ ನಿನ್ನ ತಂಗಿಯ ದೃಷ್ಟಿಯಲ್ಲಿ ನಾನ್ಯಾರು, ಅವಳಿಗೂ ಏನ್ ಸಂಬಂಧ ಅಂತ ಈ ಸರ್ಟಿಫಿಕೇಟ್ ಹೇಳುತ್ತೆ.
ನೋ ನೋ, ಇದೆಲ್ಲ ಸುಳ್ಳು, ಇದೆಲ್ಲ ಕಟ್ಟುಕತೆ, ನಾನ್ ನಂಬಲ್ಲ.
ಸುಳ್ಳು? ಯಾವುದು ಸುಳ್ಳು? ನಿನ್ನ ತಂಗಿ ನನ್ನ ಪ್ರೀತಿದ್ದು ಸುಳ್ಳ, ನನ್ನ ಜೊತೆ ಮಲಗಿದ್ದು ಸುಳ್ಳ, ಗರ್ಭಿಣಿ ಅಂತ ಡಾಕ್ಟರ್ ಕೊಟ್ಟ ಈ ಸರ್ಟಿಫಿಕೇಟ್.
ಆಂಜನೇಯ ಆಂಜನೇಯ, ಯಾವ ಸರ್ಟಿಫಿಕೇಟ್ ಅಪ್ಪ, ಏನ್ ಕತೆ?
ರೇ ಶಾಸ್ತ್ರಿಗಳೇ, ನಿಮ್ಮ ಮಾತ ಕೇಳಿ ಒಳ್ಳೆ ಜನ ಅಂತ ಇಲ್ಲಿ ಬಂದೆ. ಈಗ ಗೊತ್ತಾಯ್ತು ಇವರು ಎಂತ ನೀತಿಗೆಟ್ಟ ಜನ ಅಂತ.
ಪ್ಲೀಸ್ ಸರ್, ಪ್ಲೀಸ್, ದಯವಿಟ್ಟು ಇಂತಹ ಮಾತನಾಡಬೇಡಿ. ಮಾನಕ್ಕಾಗಿ ಪ್ರಾಣ ಬಿಟ್ಟ ನನ್ನ ತಂದೆ ತಾಯಿ ರಕ್ತದಿಂದ ಹುಟ್ಟಿದ ನಾವು ನೀತಿಗೆಟ್ಟವರಲ್ಲ. ನನ್ ತಂಗಿ ದಾರಿಯಲ್ಲಿ ನಡಿಬೇಕಾದ್ರೆ ತಲೆ ಎತ್ತಿ ನಡೆದವಳಲ್ಲ. ನೀವು ಇವನ್ ಮಾತನ್ನ ನಂಬ್ತೀರಾ ಗೋಪಿ ಅವ್ರೆ?
ಆ ನಿನ್ನ ತಂಗಿ ಬೀದಿಯಲ್ಲಿ ತಲೆ ತಗ್ಸಿ ನಡೆದಿರಬಹುದು, ಆದರೆ ನನ್ನ ತೋಟಕ್ಕೆಯಲ್ಲಿ ಮೈ ನೀಡಿ ಸುಖ ಪಟ್ಟಿರಬಹುದಲ್ಲ.
ಇನ್ನೊಂದ್ ಮಾತಾಡ್ದೆ ನೀನ್ ಚರ್ಮ ಸುಲ್ಬಿಡ್ತೀನಿ. ಇಲ್ಲ ಸಲ್ಲದ ಕತೆಗಡ್ಡೆ ನನ್ ತಂಗಿ ಬಾಳಾಡ್ಬಾರ್ದ್ರಿಂದ ನಿನ್ಗೇನ ಲಾಭ?
ಮಿಸ್ಟರ್ ರಾಜೇಶ್, ಇಲ್ಲದ ಕತೆ ಕಟ್ಟಲು ನನಗೇನು ತಲೆ ಕೆಟ್ಟಿಲ್ಲ.
ನನ್ನ ಮಿತ್ರ ಗೋಪಿಯ ಬಾಳಿನ ದೋಣಿ ಸುಳಿಯಲ್ಲಿ ಸಿಲುಕಬಾರದೆಂದು ಎಚ್ಚರಿಸಿದೆ ಅಷ್ಟೇ. ಮಿಸ್ಟರ್ ಗೋಪಿನಾಥ್, ಮದುವೆ ಎಂದರೆ ಮಕ್ಕಳಾಟವಲ್ಲ. ಜೀವನದಲ್ಲಿ ಒಂದೇ ಬಾರಿ ಶುಭ ಕಾರ್ಯ ನಡೆಯುವುದು. ಚೆನ್ನಾಗಿ ಯೋಚನೆ ಮಾಡು, ಒಂದು ತೀರ್ಮಾನಕ್ಕೆ ಬಾ. ನಾನಿನ್ನ ಬರ್ತೀನಿ. ಹಾ ರಾಜೇಶ್, ಆಗಾಗ ಬರ್ತಾ ಇರ್ತೀನಿ.
ಬಡವರ ಮನೆ ಹುಡುಗಿ ಅಂದರೆ ನೀತಿವಂತಳು ಗುಣವಂತಳು ಅಂತ ನಾ ತಿಳಿದಿದೆ. ನಿನ್ನ ತಂಗಿ ಕಾಲು ಜಾರಿದ ಹೆಣ್ಣು ಅಂತ ಹೀಗೆ ತಿಳಿಯಿತು. ಶಾಸ್ತ್ರಿಗಳೇ, ಇಂಥ ಮಾನಗಟ್ಟೆ ಹೆಣ್ಣನ್ನ ನನ್ನ ಕೊರಳಿಗೆ ಕಟ್ಟಿ ನನ್ನ ಮಾನಗಳಿಬೇಕು ಅಂತ ಎಷ್ಟು ದಿನ ಕಾಯ್ಕೊಂಡಿರಿ ಶಾಸ್ತ್ರಿಗಳು?
ಬೇಡ ಗೋಪಿ ಅವರೇ, ಬೇಡ, ದಯವಿಟ್ಟು ಇಂತಹ ಮಾತನಾಡಬೇಡಿ. ನನ್ ತಂಗಿ ಅಂತವಳಲ್ಲ. ಆ ಪಾಪಿ ಮಾತನ್ನ ಕೇಳಿ ನನ್ ತಂಗಿನ ಮಾತ್ರ ಕೈ ಬಿಡ್ಬೇಡಿ. ನಿಮ್ ಕಾಲು ಬಿದ್ದು ಹಿಡ್ಕೊಂತೀನಿ.
ಹೀಗಾಗಿ ನಾವಾಯ್ತು ಮೇಲೆ ಕೇಳ್ರಿ, ನಿನ್ನ ತಂಗಿನ ಮದುವೆ ಮಾಡ್ಕೊಳಕ್ ಮುಂಚೆ ಮೊದಲು ಆ ತ್ಯಾಗರಾಜನ ಬಾಯಿ ಮುಚ್ಚಿಸ್ಬೇಕು. ಇಲ್ಲ ಅಂದ್ರೆ ಈ ವಿಷಯನ ಊರ್ ತುಂಬಾ ಸಾರ್ಬಿಡ್ತಾನೆ. ಅದಕ್ಕೆ ಅದಕ್ಕೆ ನೀವು
ಏನಪ್ಪ ಮಾಡ್ಬೇಕು ಶಾಸ್ತ್ರಿಗಳ? ಆಂಜನೇಯ
ಅದಕ್ಕೆ ಅದಕ್ಕೆ ಐದು ಲಕ್ಷ ಹಣ ಕೊಡಬೇಕು.
ಐದು ಲಕ್ಷನ ಎಲ್ಲಿಂದ ತರ್ಲಿ ನಾನು ಅಷ್ಟ ಹಣನ? ನೀವೇ ದೊಡ್ಡ ಮನ್ಸ್ ಮಾಡಿ ನನ್ನ ತಂಗಿಯ ಬರಿದಾದ ಬಾಳಿಗೆ ಬಂಗಾರದ ಕಳಸ ನೀವ್ ಆಗ್ಬೇಕು ಗೋಪಿ ಅವರೇ, ನೀವ್ ಆಗ್ಬೇಕು.
ಅಷ್ಟು ಹಣನ ನಾನು ವರದಕ್ಷಿಣೆಯಾಗಿ ಕೇಳ್ತಾ ಇಲ್ಲ. ನನ್ನ ಸರ್ಕಾರಿ ಕೆಲಸಕ್ಕೋಸ್ಕರ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ. ನಿಮ್ಮನ್ನ ಅದನ್ನ ಕೊಡಿ ಅಂತ ಕೇಳ್ತಾ ಇಲ್ಲ. ನಿಮ್ಮ ತಂಗಿ ನೀತಿಗೆಟ್ಟವಳು. ಆ ನೀತಿಗೆಟ್ಟ ಮಾತನ್ನ ದೂರ ಮಾಡ್ಬೇಕು. ಅದಕ್ಕೆ ಹಣ ಹಣ ಬೇಕೇ ಬೇಕು.
ನನ್ ತಂಗಿ ಅಂತವಳಲ್ಲ ಅಂತ ನಾನೇ ಹೇಳ್ತಿದ್ದೀನಲ್ಲ.
ನೀನು ಹೇಳಬಹುದು, ನಾನು ಕೇಳಬಹುದು. ಒಂದು ವೇಳೆ ಒಂದು ವೇಳೆ ಈ ವಿಷಯ ನನಗೆ ಗೊತ್ತಿಲ್ಲ ಅಂದ್ರೆ ನಿನ್ನ ತಂಗಿ ಕೊರಳಿಗೆ ತಾಲಿ ಕಟ್ತಿದ್ದೆ. ಬಟ್ ವಿಷಯ ಬಯಲಾಗಿದೆ, ಆ ತ್ಯಾಗರಾಜ ಗೊತ್ತಾಗಿದೆ. ಆ ತ್ಯಾಗರಾಜನ ವಿಷಯ ಬಾಯ್ಬಿಟ್ಟರೆ ನನ್ನ ಮಾನ ಮರ್ಯಾದೆ ಏನಾಗುತ್ತೆ ಗೊತ್ತಾ? ನಾನು ರಸ್ತೆಯಲ್ಲಿ ನಡಿಬೇಕಾದ್ರೆ ಈ ಜನ ಥೂ ಛೀ ಅಂತ ಉಗಿತಾರೆ. ಅದೇ ಜನ ನಿನ್ನ ತಂಗಿಯ ನಡೆದಗೆಟ್ಟವಳು.
ಕುಲಗೆಟ್ಟವನು
ಇಲ್ಲ
ಯಾರು?
ಇಲ್ಲ ಇಲ್ಲ ಇಲ್ಲ, ಪ್ಲೀಸ್ ಸರ್, ಹಾಗೆಲ್ಲ ಮಾತಾಡ್ಬೇಡಿ. ನಿಮ್ ಕೈ ಮುಗಿದು ಕೇಳ್ಕೊತೀನಿ, ನನ್ ತಂಗಿ ಬಾಳ್ ಕೊಡಿ ಸರ್.
ನೀತಿಗೆಟ್ಟಿದ ಕೊಳಿಗೆ ತಾಲಿ ಕಟ್ಟದಂದ್ರೆ ಸಿನಿಮಾ ನಾಟಕದಲ್ಲಿ ನೋಡಲು ಚೆನ್ನ, ಕತೆ ಕಾದಂಬರಿಯಲ್ಲಿ ಓದಲು ಚೆನ್ನ, ಆದ್ರೆ ನಿಜ ಜೀವನದಲ್ಲಿ ತುಂಬಾ ಕಷ್ಟ. ಈ ದಿನ ನನಗೆ ಕೈ ಮುಗಿದು ಹೇಳುವ ನೀನು ನಿನ್ನ ತಂಗಿಗೆ ಹೇಳಬಹುದಿತ್ತು, ಎಲ್ಲಿಯಾದ್ರೂ ದೂರವಾಗಿ ನ್ಯಾರಕ್ಕೆಂದು ಸಾಯಿ ಅಂತ.
ಸರ್, ನಿಮ್ ತಮ್ಮ ಎಂದಿ ಸರ್, ನಿಮ್ ಕಾಲು ಬೀಳ್ತೀನಿ, ಹಾಗೆಲ್ಲ ಮಾಡ್ಬೇಡಿ.
ನಿಮ್ಮಂತ ಬಡವರಿಗೆ ಕಣ್ಣೀರು ನಾಟಕ ಅಂದ್ರೆ ಅಲ್ವನ್ನ ಉಣ್ಣಂಗೆ ಆ ನಾಯಿ ಮುಟ್ಟಿದ ಮಡಕೆನ ಆ ನಾಯಿಗೆ ಕಟ್ಬಿಡ್ರೆ. ಸೇ ತಾತ್ರಿಗಳ ಏನೇನು ನೋಡ್ತಾ ಬಂದ್ರಿ ಹೋಗೋಣ.
ಒಳ್ಳೆ ಮನೆ ಕರ್ಕ ಬಂದಲ್ಲಪ್ಪ.
ನಿನ್ನ ತಂಗಿ ಧಾರಿಣಿ ಕುಲಗೆಟ್ಟವಳು,
ಇಲ್ಲ
ದಾನ ಪಿಶಾಚಿ.
ದೇವ್ರೇ, ನಿನಗೀಗ ತೃಪ್ತಿ ಆಯ್ತೇನಪ್ಪ? ಇದೆಲ್ಲವನ್ನ ನೋಡುವಂತ ನನ್ನ ಇನ್ನೂ ಬದುಕಿಸಿದ್ಯಪ್ಪ. ತಾತ ಮುತ್ತಾತರ ಕಾಲದಿಂದಲೂ ಉಳಿಸಿಕೊಂಡು ಬಂದಿದ್ದ ನಮ್ಮ ಮನೆಯ ಮಾನ ಮರ್ಯಾದೆಯೆಲ್ಲ ಬೀದಿ ಪಾಲಾಯ್ತು. ಯಾರಿಂದ? ಯಾರಿಂದ? ನನ್ನ ಪ್ರೀತಿಯ ತಂಗಿಯಿಂದ. ನನ್ನ ಬಾಳು ಆಕಾಶದಲ್ಲಿ ಹೂವಾಗಿ ಹರಡಬೇಕಾದದ್ದು ಬೆಂಕಿಯ ಬಲಿಯಾಗಿದೆ. ಯಾರಿಂದ? ಯಾರಿಂದ ಈ ಮನೆಯ ಮಾನ ಮರ್ಯಾದೆ ಬೀದಿ ಪಾಲಾಯ್ತು? ಅವಳು ಒಂದು ಕ್ಷಣ ಬದುಕಿರ್ಬಾರ್ದು. ಮಂಗಳ, ಮಂಗಳ, ಅಣ್ಣ ಅಂತ ಕರಿಬೇಡ ನಿನ್ ಬಾಯಿಂದ. ಮಾನಕ್ಕಾಗಿ ಪ್ರಾಣ ಬಿಟ್ಟ ನನ್ ತಂದೆ ತಾಯಿ ರಕ್ತದಿಂದ ಹುಟ್ಟಿ ಈ ಮನೆ ಮಾನ ಮರ್ಯಾದೆನ ಬೀದಿ ಪಾಲ್ ಮಾಡ್ಬಿಟ್ಟಿಲ್ಲ.
ಎಣ್ಣೆ.
ಏನ್ ಹೇಳ್ತಾ ಇದೀಯ ಅಣ್ಣ ನೀನು? ಏನ್ ಹೇಳ್ತಾ ಇದೀಯ ಅಣ್ಣ?
ಅಣ್ಣ ಕರಿಬೇಡ ಈ ನಿನ್ ಬಾಯಿಂದ. ನಿನ್ನ ಅಣ್ಣ ನಿನ್ ಪಾಲ್ಗೆ ಅವತ್ತ ಸತ್ತೋದ. ನಿಜ ಹೇಳ, ನಿನ್ನ ತ್ಯಾಗರಾಜ್ ನರಸರಿಲ್ಲ ಎಷ್ಟು ದಿನ ನಡೆದಿದೆ?
ಏನಂತ ಹೇಳ್ತಾ ಇದೀಯ ಅಣ್ಣ? ನನಗಂತೂ ಅರ್ಥ ಆಗ್ತಾ ಇಲ್ಲ ಅಣ್ಣ. ಅವ್ರ ಮಾತನ್ನ ನಂಬೇಡ ಅಣ್ಣ, ನಂಬೇಡ.
ಏನಂದ? ಅವನ್ ಮಾತನ್ನ ನಂಬೇಡ, ನಿನ್ ಮಾತನ್ನ ನಂಬ ಅಂದ್ಯ? ಏ ಕುಲಗೇಡಿ ಎಣ್ಣೆ, ಯಾಕಾದ್ರೂ ನನ್ ತಂಗಿಯಾಗಿ ಹುಟ್ ಬಂದ್ಯೆ? ನೀನು ನಿಜ ಅವನ್ ತೋರಿಸಿದ ಡಾಕ್ಟರ್ ಸರ್ಟಿಫಿಕೇಟ್ ಸುಳ್ಳ? ಈ ನಿನ್ ಕಣ್ಣೀರು ನನ್ನ ಪ್ರಶ್ನೆಗೆ ಉತ್ತರ ಅಲ್ಲ. ಇದೇ ಸತ್ಯ ಅಂತ ಒಪ್ಕೊಳ್ತೀಯಾ? ಯಾಕಾದ್ರೂ ನನ್ ತಂಗಿಯಾಗಿ ಹುಟ್ ಬಂದ್ಯಾ? ಹುಟ್ಟಾಗ್ಲೇ ನೀನು ಸಾಯ್ಬೇಡ್ದಾಗಿತ್ತ. ನಿನ್ನಂತ ಪಾಪಿಗೆ ಅಣ್ಣನಾಗಿ ಹುಡ್ತಾ ತಪ್ಪಿಗೆ ನಾನೇ ಎಲ್ಲಾದ್ರೂ ಹೋಗಿ ನೇಣಕೊಂಡು ಸಾಯ್ತೀನಿ.
ಬೇಡ ಅಣ್ಣ,
ನನ್ ತಂಗಿ ಬಾಳು ಚೆನ್ನಾಗಿರ್ಲಿ ಅಂತ ಕಂಡ್ ಕಂಡ ದೇವ್ರಿಗೆಲ್ಲ ಕೈ ಮುಗಿದ್ನಲ್ಲೇ. ನಿನ್ನ ಮದುವೆಯಾಗಿ ನಾ ಮಾಡಿದ ಪ್ರಯತ್ನವೆಲ್ಲ ವ್ಯರ್ಥವಾಯಿತು. ಆದ್ರೆ ನೀನು ಕಾ ಮಾತ್ರವಾಗಿ ನಾಯಿ ಮುಟ್ಟಿದ ಮಡಕೆ ಇದೆಯಲ್ಲ, ಹೋಗೋ ಹೊಟ್ಟೋಗೋ, ಇನ್ನೊಂದು ಕ್ಷಣ ಈ ಮನೇಲಿ ಇರ್ಬೇಡ.
ಇಲ್ಲ ಅಣ್ಣ, ಅವ್ರ ಮಾತನ್ನ ನಂಬೇಡ ಅಣ್ಣ. ನಾನು ನಿರಪರಾಧಿ ಅಣ್ಣ, ನಿರಪರಾಧಿ. ಅವ್ರು ಹೇಳ್ತಿರೋದೆಲ್ಲ ಸುಳ್ಳು. ನನ್ ಮಾತನ್ನ ನಂಬಣ್ಣ, ನನ್ ಮಾತನ್ನ ನಂಬ.
ಏನಂದೆ? ನೀನನ್ನ ಬೀದಿ ಬಂದು ನಿನ್ನಂತ ಆದರದ ಎಣ್ಣೆಗೆ ಆಶ್ರಯ ಕೊಟ್ಟು ನರಕದ ಕುಂಡದಲ್ಲಿ ಬಿದ್ದು ಸಾಯಿ ಅಂತ್ಯಾ? ನಿನ್ನಂತ ಬೀದಿಯಲ್ಲಿ ಆಶ್ರಯ ತೊಲಗೆ ಅಂತ.
Benkiyalli Haralida Ho ನಮ್ಮ ನಿನ್ನ ಅಂತರಂಗ ಬಲ್ಲವರಾರು ಇಲ್ಲಮ್ಮ, ನಿನ್ನ ಅಂತರಂಗ ಬಲ್ಲವರಾರು ಇಲ್ಲಮ್ಮ. Benkiyalli Haralida Ho ನಮ್ಮ.
ಅಣ್ಣ, ಅಣ್ಣ, ನೀನು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಆದ್ರೆ ಈ ಜಗತ್ತಲ್ಲಿ ಯಾರಣ್ಣ ನನ್ನ ಅರ್ಥ ಮಾಡ್ಕೋತಾರೆ? ನೀನೇ ಹೇಳಣ್ಣ, ನಾನು ನಿನ್ ಒಡ ಹುಟ್ಟಿದ ತಂಗಿ ಅಣ್ಣ. ನಿನ್ ಮೇಲೆ ಹರಿತಾ ಇರೋ ರಕ್ತನೇ ನನ್ ಮೇಲೂ ಹರಿತಾ ಇರೋದು. ನಾನು ಯಾವತ್ತೂ ತಪ್ಪು ಮಾಡೋದಿಲ್ಲ ಅಣ್ಣ, ಯಾವತ್ತೂ ತಪ್ಪು ಮಾಡಿಲ್ಲ ಅಣ್ಣ. ಸತ್ಯ ಸತ್ಯ ಏನ್ ನಡೀತು ಅಂತ ನಿನಗ್ ಗೊತ್ತಾದ್ರೆ ಎಲ್ಲಿ ಏನಾಗ್ಬಿಡುತ್ತೋ ಅಂತ ನಾನು ಸತ್ಯನ ನಿನ್ನ ಹತ್ರ ಹೇಳಲಿಲ್ಲ ಅಣ್ಣ.
ಆವತ್ತು ಅತ್ಯಾಗ್ರಜ ದೇವಸ್ಥಾನದಿಂದ ಬರ್ಬೇಕಾದ್ರೆ ರಸ್ತೆಲಿ ನನಗ್ ಸಿಕ್ಕಿದ್ದ. ನನ್ನ ಪ್ರೀತಿಸು ಪ್ರೀತಿಸು ಅಂತ ಪೀಡಿಸ್ದ. ಆದ್ರೆ ನಾನು ಅವನ್ ಪ್ರೀತಿಗೆ ಒಪ್ಲಿಲ್ಲ. ಅವನ್ ಏನ್ ಹೇಳಿದ್ರು ನಾನು ಒಪ್ಕೊಳ್ಳಿಲ್ಲ. ಅದಕ್ಕೋಸ್ಕರ ಇವತ್ತವನು ನನ್ ಮೇಲೆ ರಿವೆಂಜ್ ತೀರಿಸ್ಕೊತಾ ಇದ್ದಾನೆ ಅಣ್ಣ. ಅದಕ್ಕೆ ಆ ಸೈಡ್ ಇಟ್ಕೊಂಡು ನನ್ನ ನನ್ನ ಜೀವನವನ್ನ ಹಾಳು ಮಾಡ್ಬೇಕು ಅಂತ ನಿಂತಿದ್ದಾನಣ್ಣ. ನಾನು ಯಾವ ತಪ್ಪು ಮಾಡಿಲ್ಲ ಅಣ್ಣ, ಯಾವ ತಪ್ಪು ಮಾಡಿಲ್ಲ.
ಮಂಗಳ ಮಂಗಳ, ನಾನು ಗೊತ್ತಮ್ಮ, ನಾನು ಗೊತ್ತಮ್ಮ, ನನಗೆ ಗೊತ್ತು. ನನ್ ತಂಗಿ ಗುಣ ಅಪ್ರಂಜಿ ಅಂತ ನನಗ್ ಗೊತ್ತಮ್ಮ. ನನ್ ತಂಗಿ ದೇವ್ರು ಕೊಟ್ಟ ಹೊರನಮ್ಮ, ನನ್ನೆತ್ತಮ್ಮನ ಪ್ರತಿರೂಪ ನೀನು. ಈ ವಿಷಯನ ಯಾಕಮ್ಮ ಮೊದ್ಲೇ ಹೇಳಿಲ್ಲ?
ಅಣ್ಣ, ಎಲ್ಲಿ ಸತ್ಯ ಘಟನೆ ನಿನಗ್ ಗೊತ್ತಾಗಿ ಶಾಂತವಾಗಿರೋ ನಿನ್ ಮನ್ಸು ಎಲ್ಲ ಹಾಳಾಗ್ಬಿಡುತ್ತೋ ನನ್ನಿಂದ ಅಂತ ನನ್ನಲ್ಲಿರೋ ನೋವು ನನ್ನೊಳಗೆ ನಾನು ಇಟ್ಕೊಂಡ್ಬಿಟ್ಟೆ ಅಣ್ಣ. ನನಗೆ ನೋವು ಮಾಡ್ಬಾರ್ದು ಅಂತ.
ಮಂಗಳ, ಅಯ್ಯೋ ದೇವ್ರೇ, ನಿನಗೆ ಈಗ ತೃಪ್ತಿ ಐತೇನಪ್ಪ? ಬಡತನದಲ್ಲಿ ಹುಟ್ಟಿ ಸಹಿಸಲಾರದಷ್ಟು ಕಷ್ಟಗಳನ್ನ ಅನುಭವಿಸಿದ್ರು ನಮ್ಮ ಕರುಳಿನ ಕೂಗು ನಿನಗೆ ಕೇಳಿಸ್ತೇವೇನಪ್ಪ? ನಾವು ಮಾಡಿದ ಯಾವ ತಪ್ಪಿಗಾಗಿ ಈ ಶಿಕ್ಷೆ? ಇದಕ್ಕೆ ಕೊನೆನೇ ಇಲ್ವಾ ದೇವ್ರೇ? ಇದಕ್ಕೆ ಕೊನೆನೇ ಇಲ್ವಾ?
ರಾಜೇಶ್, ರಾಜೇಶ್, ಯಾಕೋ ಏನಾಯ್ತೋ? ಅಣ್ಣ ತಂಗಿ ಇಬ್ರು ಈ ರೀತಿ ಅಳ್ತಾ ಇದ್ದೀರಲ್ಲ.
ಏನು ಅಂತ ಹೇಳಿ ಶಂಕರ್, ಈ ನನ್ ತಂಗಿ ಮದ್ವೆ ಮಾಡೋಕ್ಕೂ ಆಗ್ದೆ, ಈ ಕಡೆ ಸಾಯೋಕ್ಕೂ ಆಗ್ದೆ, ಈ ಕಡೆ ಬದುಕೋಕ್ಕೂ ಆಗ್ದೆ, ನೀರಿನಿಂದ ಬಿದ್ದ ಮೀನಂತಾಗಿದೆ ನನ್ನ ಸ್ಥಿತಿ. ನಮ್ಮ ಬಾಳಿನಲ್ಲಿ ಕಷ್ಟಗಳೆಂಬ ಭಯಂಕರವಾದ ಬಿರುಗಾಳಿ ಬೀಸ್ತಾ ಇದೆ ಕಣೋ.
ರಾಜೇಶ್, ಇರುವ ಒಬ್ಬ ತಂಗಿಗೋಸ್ಕರ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಲ್ಲ, ಇನ್ನು ಮೂರ್ನಾಲ್ಕು ಜನ ತಂಗಿರಿದೆ ಏನೋ ಮಾಡ್ತಿದ್ದೆ. ಒಳ್ಳೆಯ ಹುಡುಗನ ನೋಡಿ ಮದುವೆ ಮಾಡು, ಹಣದ ವ್ಯವಸ್ಥೆನ ನಾನ್ ಮಾಡ್ತೀನಿ. ಏಕೆಂದ್ರೆ ಈ ಕಾಲದಲ್ಲಿ ಯಾವ ಗಂಡಸು ವರದಕ್ಷಿಣೆ ಇಲ್ಲದೆ ಹೆಣ್ಣಿನ ಕೊರಗೆ ತಾಳಿ ಕಟ್ಟಲು ಮುಂದೆ ಬರಲ್ಲ ಕಣ. ಹೆಣ್ಣು ಏನೇ ಆಗಿದ್ರು ಅವರಿಗೆ ಬೇಕಾಗಿರೋದು ಹಣ ಕಣ.
ಶಂಕರ್, ನಮ್ ನಾವು ಎಷ್ಟೇ ಹಣ ಕೊಟ್ರು ನಮ್ಮಂತ ಬಡವ್ರ ಮನೆ ಹೆಣ್ಮಕ್ಳುಗಳು ತಪ್ಪೋದಿಲ್ಲ ಕಣೋ. ಮುದ್ದಾಗಿ ಸಾಕಿರುವ ಈ ನನ್ನ ತಂಗಿಗೆ ನೋವಾದ್ರೆ ಸಹಿಸೋ ಶಕ್ತಿ ನನಗಿಲ್ಲ ಶಂಕರ್, ನನಗಿಲ್ಲ.
ರಾಜೇಶ್, ನಿನ್ನ ತಂಗಿಯ ಗುಣ ನಡತೆ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಕಣ. ನಮ್ಮ ಮನೆಯಲ್ಲಿ ಕೂಡ ನನ್ನ ಮದುವೆ ಬಗ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ. ನಿನ್ನ ಒಪ್ಪಿಗೆ ಸಿಕ್ಕರೆ ನಿನ್ನ ತಂಗಿಯನ್ನು ಮದುವೆ ಮಾಡಿಕೊಂಡು ನನ್ನ ಮನೆ ತುಂಬಿಸ್ಕೊಳ್ತೀನಿ ಕಣ.
ಶಂಕರ್, ನಿನ್ ಮಾತನ್ ಕೇಳಿ ನಗ್ಬೇಕೋ ಹೊಳ್ಬೇಕೋ ಒಂದು ಗೊತ್ತಾಗ್ತಾ ಇಲ್ಲ. ಬಡವನಾದ ನಾನು ನಿಮ್ಮಂತಸ್ತಿಗೆ ತಕ್ಕಂತೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಂಡು ಯೋಗ್ಯತೆ ನನ್ಗಿಲ್ಲ ಕಣೋ.
ಯಾರಿಗೆ ಬೇಕು ನಿನ್ನ ಹಣದ ವರದಕ್ಷಿಣೆ? ನನಗೆ ಬೇಕಾಗಿರೋದು ಸಿರಿತನದ ಹಣವಲ್ಲ, ನನ್ನ ಮನೆ ಬೆಳಗುವ ಜ್ಯೋತಿ ಈ ನಿನ್ನ ತಂಗಿ.
ಶಂಕರ್, ಈ ಪ್ರಕೃತಿಯಲ್ಲಿ ಎಂದಾದರು ಆಕಾಶ ಭೂಮಿ ಒಂದಾಗಲು ಸಾಧ್ಯನೇ ಹೇಳು? ಬಡವನಾದ ನಮ್ಮ ಸಂಬಂಧವನ್ನ ನಿನ್ ತಂದೆಯವರು ಖಂಡಿತ ಒಪ್ಪೋದಿಲ್ಲ ಕಣೋ.
ರಾಜೇಶ್, ಅವರ ಮಾತಿಗೆ ತಲೆ ಅಲ್ಲಾಡಿಸಿ ಇಷ್ಟ ಇಲ್ಲದ ಹೆಣ್ಣಿಗೆ ತಾಳಿ ಕಟ್ಟಿ ನನ್ನ ಜೀವನವನ್ನು ನರಕ ಮಾಡಿಕೊಂಡು ಕಾಲ ಕಳೆಯಲು ನಾನೇನು ಮೂರ್ಖನಲ್ಲ ಕಣ. ನನ್ನ ಮನಸ್ಸಿಗೆ ಇಷ್ಟ ಆಗುವ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳುವ ಅಧಿಕಾರ ನನಗಿದೆ. ನನ್ನ ತಂದೆಯವರು ಒಪ್ಪಿಸೋ ಬರ ನನ್ನದು. ನೀನು ಮದುವೆಗೆ ಏರ್ಪಾಟ್ ಮಾಡ್ಕೊಳ್ಳೋ.
ಶಂಕರ್, ನೀನ್ ನನ್ ಮಿತ್ರನಲ್ಲ ಕಣೋ, ನನ್ ಪಾಲಿನ ದೇವ್ರು.
ರಾಜೇಶ್, ಕಾಲ ನಿರ್ಣಯ ಮುಂದೆ ನಾವೆಲ್ಲ ಚಿಕ್ಕವ್ರು ಕಣ. ಹಾ, ಎಲ್ಲಿ ಅಣ್ಣ ತಂಗಿ ಇಬ್ರು ನೆಗಿರಿ. ಹಾ, ಯಾವಾಗ್ಲೂ ಹೀಗೆ ನಗ್ನಗ್ತಾ ಇರ್ಬೇಕು ಕಣ.
ಸರಿ ಶಂಕರ್,
ನಾ ಏನ್ ಬರ್ತೀನಿ ಮಗ, ಬರ್ತೀನಿ.
ಬಾಯ್. ಮಂಗಳ, ಕೊನೆಗೂ ನಮ್ಮ ಕರುಳಿನ ಕೂಗು ಆ ಭಗವಂತನ್ ಕೇಳಿಸಿ ನಮ್ಗೆ ಈ ರೀತಿ ಆಶೀರ್ವಾದ ಮಾಡಿದ ನಮ್ಮ. ನೀನ್ ಯಾವಾಗ್ಲೂ ನಗ್ನಗ್ತಾನೆ ಇರ್ಬೇಕು. ನಿನ್ ಮದುವೆ ನೋಡಿ ನಾನು ಖುಷಿ ಪಡ್ತೀನಮ್ಮ.